ಹೈನುಗಾರಿಕೆ ಏನಿದೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆಯಲ್ಲಿ, ಈ ಹೈನುಗಾರಿಕೆ ಸಂಬಂಧಪಟ್ಟಂತೆ ನಿಜವಾಗ್ಲೂ ಸಹ 75 ವರ್ಷಗಳ ಒಂದು ರಾಜಕಾರಣದಲ್ಲಿ ಯಾವುದೇ ಸರ್ಕಾರ ಮಾಡದೇ ಇರತಕ್ಕಂತ ಒಂದು ಅನ್ಯಾಯವನ್ನ ರೈತರಿಗೆ ಮಾಡಿದೆ. ಇವ್ರು ಯಾವ ರೀತಿ ಅನ್ಯಾಯ ಮಾಡ್ತಾರಂದ್ರೆ, ಒಂದು ಕಡೆ ರೈತರಿಗೆ ಹಾಲಿನ ಬೆಲೆಯನ್ನ 2 ರೂಪಾಯಿ ಕಡಿಮೆ ಮಾಡ್ತಾರೆ, ಇನ್ನೊಂದು ರೀತಿಯಲ್ಲಿ ಗ್ರಾಹಕರಿಗೆ 3 ರೂಪಾಯಿ ಜಾಸ್ತಿ ಮಾಡ್ತಾರೆ, ಮತ್ತೆ ರೈತರಿಗೆ ಕೊಡ್ತಕ್ಕಂತ ಸಬ್ಸಿಡಿಯನ್ನ ಕಡಿತ ಮಾಡ್ತಾರೆ. ಇದೇ ಹಿಂದಿನ ವರ್ಷ 3 ರೂಪಾಯಿ ಮಾಡಿದರೆ ಒಟ್ಟು 5 ರೂಪಾಯಿ ಪ್ಲಸ್ 3 ರೂಪಾಯಿ 8 ರೂಪಾಯಿ ಒಂದು ವರ್ಷಗಳಲ್ಲಿ ಸರ್ಕಾರಕ್ಕೆ ಆದಾಯ ಬರ್ತಕ್ಕಂತ ಒಂದು ದುಷ್ಟ ಒಂದು ನೀತಿಯನ್ನು ಹರಿಸಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ತಾವೆಲ್ಲರೂ ಸಹ ಧಿಕ್ಕಾರ. ಇಡೀ ಚಿಕ್ಕಬಳ್ಳಾಪುರದಿಂದ ಅಲ್ಲ, ಇವತ್ತು ಈ ಮೆಸೇಜು ಇಡೀ ಕರ್ನಾಟಕದಿಂದ ರಾಜ್ಯ ಸರ್ಕಾರಕ್ಕೆ ಈ ಒಂದು ಮೆಸೇಜ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈ ನಮ್ಮ ನಾಯಕರಾಗಿರ್ತಕ್ಕಂಥ ಸುಧಾಕರ್ ಅವರ ನೇತೃತ್ವದಲ್ಲಿ ಈ ಒಂದು ಸಭೆಯನ್ನು ಆಯೋಜಿಸಲಾಗಿದೆ.
ಈ ದಿನ
ಏನು ಒಂದು ಬೀಜ ಇದೆಯಲ್ಲ, ಬೀಜಗಳು ಕೂಡ ರೈತರು ಉಪಯೋಗ ಮಾಡ್ತಕ್ಕಂತ ಒಂದು ಬೀಜಗಳು
ಕೊಂಡಿದ್ದು ನಾವೇ ಮುಂದುವರಿಯಬೇಕು ಅಂತೇಳಿ ಈಗ ನಾವು ವಿಭಜನೆ ಮಾಡ್ತೀವಿ ಅನ್ನೋ ಮಟ್ಟಕ್ಕೆ ಹೊರಟಿದ್ದಾರೆ. ಅವತ್ತು ವಿಭಜನೆ ಮಾಡಿದ್ದು ಅವೈಜ್ಞಾನಿಕ, ಇಲ್ಲಿ ಪ್ಯಾಕೆಟ್ ಮಾಡ್ತಕ್ಕಂಥ ಘಟಕ ಇಲ್ಲ, ಅದಕ್ಕೆ ನಾವು ಇವತ್ತು ಅದನ್ನ ನಾವು
ಉದ್ಧಾರ ಮಾಡ್ತೀನಿ ಅಂತ ಹೇಳಿ ಬಂದಂತ ಕಾಂಗ್ರೆಸ್ ಸರ್ಕಾರ, ಸೌಭಾಗ್ಯವನ್ನು ತರ್ತೀವಿ ಅಂತ ಹೇಳಿದಂತ ಸರ್ಕಾರ ಇವತ್ತು ಈ ರಾಜ್ಯದ ರೈತರಿಗೆ ದೌರ್ಭಾಗ್ಯವನ್ನು ತಂದಿದೆ.
ಮೊಬೈಲ್ ಒಂದು ಸೈಡ್.
ಇವತ್ತು ಅವರನ್ನ ಹಾಳು ಮಾಡುವಂತ ಕೆಲಸ ಮಾಡಿದ್ದಾರೆ. ಒಳ್ಳೆಯ ಆಡಳಿತ ಕೊಡ್ತೀನಿ ಅಂತ ಬಂದಿರೋರು ರಾಜ್ಯವನ್ನ ಹಾಳು ಮಾಡುವಂತ ಕೆಲಸ ಮಾಡಿದ್ದಾರೆ. ಇವತ್ತು ರೈತರಿಗೆ ಒಂದರ ಮೇಲೆ ಒಂದು ಬೆಲೆ ಏರಿಕೆ 14 ತಿಂಗಳಿಂದ ನಿರಂತರವಾಗಿ ಗ್ಯಾರಂಟಿ ಸಿಗ್ತಾ ಇರೋದು ಯಾವುದು ಅಂದ್ರೆ ಎಲ್ಲ ಅಗತ್ಯ ವಸ್ತುಗಳ ಮೇಲೆ ಬೆಲೆ ಏರಿಕೆಯನ್ನ ವಿಧಿಸಿರುವಂತದ್ದು ಕಾಂಗ್ರೆಸ್ ಆಡಳಿತದ. ಇವತ್ತು ನೀವೆಲ್ಲ ಕೂಡ ನೋಡ್ತಾ ಇದ್ದೀರಿ ಯಾವ ರೀತಿ ದುರಾಡಳಿತ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ವಿಶೇಷವಾಗಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಏರ್ಪಡಿಸಿ ನಮ್ಮ ಸರ್ಕಾರ ಇದ್ದಾಗ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನ ನಾವು ಸ್ಥಾಪನೆ ಮಾಡಿದ್ವಿ. ಕಾನೂನು ಯಾವ ರೀತಿ ಇತ್ತು, ನಿಯಮವನ್ನ ಪಾಲಿಸಿ ಮಾಡಿದ್ವಿ. 1.5 ವರ್ಷ ಇವತ್ತು ಕಾರ್ಯ ಆರಂಭ ಮಾಡಿದ್ವಿ, ಆಡಳಿತಗಾರರು ಕೆಲಸ ಮಾಡಿದ್ರು. ಆದ್ರೆ ಕಾಂಗ್ರೆಸ್ ಸರ್ಕಾರ ಕೇವಲ ರಾಜಕೀಯ ದ್ವೇಷ, ಎಲ್ಲಿ ಡಾಕ್ಟರ್ ಸುಧಾಕರ್ಗೆ ಬಿಜೆಪಿ ಸರ್ಕಾರಕ್ಕೆ ಹೆಸರು ಬರುತ್ತೆ ಅಂತೇಳಿ ಕಾರಣ ನೀಡದೆ ಕಾನೂನು ಬಾಹಿರವಾಗಿ, ನಿಯಮ ಬಾಹಿರವಾಗಿ ಇವತ್ತು ಏನು ಚಿಮುಲ್ ಹಾಲು ಒಕ್ಕೂಟ ಚಿಕ್ಕಬಳ್ಳಾಪುರಕ್ಕೆ ಇತ್ತು ಈ ಜಿಲ್ಲೆಗೆ, ಅದನ್ನ ರದ್ದು ಮಾಡಿ ಯಥಾವತ್ತಾಗಿ ಮತ್ತೆ ಕೋಲಾರಕ್ಕೆ ಸೇರಿಸಿದ್ದಾರೆ. ಇದು ಮೊದಲನೇ ಆಕ್ರೋಶ. ಎರಡನೇದು, 700ರಿಂದ 800 ಕೋಟಿ ರೂಪಾಯಿಗಳು ಹೈನುಗಾರಿಕೆಯಲ್ಲಿ ತೊಡಸ್ಕೊಂಡಿರ್ತಕ್ಕಂಥ ಹಾಲು ಉತ್ಪಾದಕರಿಗೆ ಕೊಡುವಂತ ಪ್ರೋತ್ಸಾಹಧನ ನಿಲ್ಲಿಸಿದ್ದಾರೆ, ನಿಧಾನ ಮಾಡಿದ್ದಾರೆ. ಅದಕ್ಕೆ ನಮ್ಮ ಈ ಹೋರಾಟ ಇದೆ. ಮೂರನೇದು, 5 ರೂಪಾಯಿ ಕಳೆದ 10 ತಿಂಗಳಲ್ಲಿ ಆಗಸ್ಟ್ನಲ್ಲಿ ಒಂದ್ಸಲಿ 3 ರೂಪಾಯಿ ಗ್ರಾಹಕರಿಗೆ ಹಾಲಿನ ದರ 1 ಲೀಟರ್ಗೆ ಹೆಚ್ಚು ಮಾಡಿದ್ದಾರೆ. ಈಗ ಮೊನ್ನೆ 10 ದಿವಸದ ಹಿಂದೆ ಮತ್ತೆ 2 ರೂಪಾಯಿ ಗ್ರಾಹಕರಿಗೆ 1 ಲೀಟರ್ ಮೇಲೆ ಹೆಚ್ಚು ಮಾಡಿದ್ದಾರೆ. 5 ರೂಪಾಯಿ 1 ಲೀಟರ್ ಹಾಲಿನ ಬೆಲೆಗೆ ಹೆಚ್ಚು ಮಾಡಿದ್ದಾರೆ ಗ್ರಾಹಕರಿಗೆ. ರೈತರಿಗೆ ಅದರಲ್ಲಿ ಏನಾದರೂ ಕೊಟ್ಟಿದ್ದಾರ ಅಂದ್ರೆ 1 ರೂಪಾಯಿ ಕೊಡ್ಲಿಲ್ಲ, ಒಂದ್ ನಯಾ ಪೈಸೆ ಅವರಿಗೆ ಅದರಿಂದ ಕೊಡುಗೆ ಕೊಡ್ಲಿಲ್ಲ. ಅದರ ಹೊರತಾಗಿ ರೈತರಿಗೆ ನೀಡ್ತಾ ಇದ್ದಂತ 33 ರೂಪಾಯಿ 40 ಪೈಸೆ 1 ಲೀಟರ್ಗೆ ಹಾಲಿಗೆ 2 ರೂಪಾಯಿ ಅದರಲ್ಲಿ ಕೂಡ ಕೋತ ಮಾಡಿದ್ದಾರೆ. ಕೋಲಾರ ಹಾಲು ಉತ್ಪಾದಕರ ಒಕ್ಕೂಟ ಏನಿದೆ ಇವತ್ತು ಈ ರೀತಿಯ ಒಂದು ಅನ್ಯಾಯ ಮಾಡಿದ್ದಾರೆ. ಇದರ ವಿರುದ್ಧವಾಗಿ ನಾವು ಇವತ್ತು ಪ್ರತಿಭಟನೆಯನ್ನ, ಇವತ್ತು ಉಪವಾಸ ಸತ್ಯಾಗ್ರಹವನ್ನ ನಮ್ಮ ಜಿಲ್ಲೆಯ ಸಮಸ್ತ ಚುನಾಯಿತ ಪ್ರತಿನಿಧಿಗಳು, ಮಾಜಿ ಶಾಸಕರು JK ರೆಡ್ಡಿಯವರು, ಅದೇ ರೀತಿ ನರಸಿಂಹಮೂರ್ತಿಯವರು, ನಮ್ಮ ಪಕ್ಷದ ಅಧ್ಯಕ್ಷರುಗಳು ಮಾನ್ಯ ರಾಮಲಿಂಗಪ್ಪನವರು, ಅದೇ ರೀತಿ ನಮ್ಮ ರಾಮಚಂದ್ರ ಗೌಡ್ರು, ಮೇಲೂರು ರವಿಯವರು, ಮುನಿಯಪ್ಪನವರು ನಮ್ಮ ಅಧ್ಯಕ್ಷರು, ಹೀಗೆ KV ನಾಗರಾಜ್ರವರು, ಕೃಷ್ಣಮೂರ್ತಿಯವರು, ಎಲ್ಲ ನಮ್ಮ ಎರಡೂ ಪಕ್ಷಗಳ ಮುಖಂಡರುಗಳು, ಕಾರ್ಯಕರ್ತರು, ಹೆಚ್ಚಾಗಿ ಯಾರು ಹೈನುಗಾರಿಕೆಯಲ್ಲಿ ತೊಡಸ್ಕೊಂಡಿರ್ತಕ್ಕಂಥ ರೈತ ಬಂಧುಗಳು ಇವತ್ತು ಸೇರಿದ್ದಾರೆ.